ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ MK Payaniga. ಸೊ ನಾನು ನಾಳೆ ಮಧ್ಯಾಹ್ನ ತಿರುಪತಿ ಹೋಗ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮೂರು ತಿಂಗಳು ಮುಂಚೆನೇ ಬುಕ್ ಮಾಡ್ಕೊಬೇಕು ಈ ಟಿಕೆಟ್ಸ್ ಎಲ್ಲ. ಟಿಕೆಟ್ಸ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ, ಸೊ ಅಲ್ಲಿಗೆ ಹೋಗೋತ್ತಿಗೆ ಮುಂಚೆ ಸೊ ಏನೆಲ್ಲ ಒಂದು ಆಕ್ಸೆಸರೀಸ್ನ ತಗೊಂಡೋಗ್ಬೇಕು ಅನ್ನೋದನ್ನ ನಾನು ಹೇಳ್ತೀನಿ ಈ ಒಂದು ವ್ಲಾಗಲ್ಲಿ. ಸೊ ನಂದೇನು ಅಷ್ಟೊಂದು ಜಾಸ್ತಿ ಕ್ಲಾತ್ಸು ನಾನು ಕ್ಯಾರಿ ಮಾಡ್ಕೊಳಲ್ಲ. ಜಾಸ್ತಿ ಕ್ಯಾರಿ ಮಾಡ್ಕೊಳ್ಳೋದು ನಾನು ಕ್ಯಾಮ್ರಾ ಆಕ್ಸೆಸರೀಸು, ಮೈಕ್ಸು, ಸೊ ಈ ಥರ ಗೆಜೆಟ್ಸ್ಗಳನ್ನ ನಾನು ಕ್ಯಾರಿ ಮಾಡ್ಕೊಳ್ತೀನಿ. ಚಳಿ ಇರೋದ್ರಿಂದ ಟೋಪಿ ತೊಗೊಂಡಿದ್ದೀನಿ, ಸ್ವೆಟ್ಸ್ ತೊಗೊಂಡಿದ್ದೀನಿ, ಮತ್ತು ನೈಟ್ ಪ್ಯಾಂಟ್ಸು, ಜರ್ಕಿನ್ ತೊಗೊಂಡಿದ್ದೀನಿ, ವಾಚ್ ತೊಗೊಂಡಿದ್ದೀನಿ, ಲೋಷನ್ ತೊಗೊಂಡಿದ್ದೀನಿ, ಮತ್ತು ಇಯರ್ಬಡ್ಸ್ ತೊಗೊಂಡಿದ್ದೀನಿ, ಕ್ಯಾಮ್ರಾ ತೊಗೊಂಡಿದ್ದೀನಿ, ಮೈಕ್ಸ್ ತೊಗೊಂಡಿದ್ದೀನಿ, ಮತ್ತು ಮೊಬೈಲ್ ಮೈಕ್ಸು, ಚಿಕ್ಕ ಒಂದು ಕ್ಯಾಮ್ರಾ ತೊಗೊಳ್ತೀನಿ. ಬೈಕಲ್ಲಿ ಹೋಗೋದ್ರೆ ನಾನು ಗೇರ್ಸ್ ಆಗಿರ್ಬೋದು, ಬೇರೆ ಬೇರೆ ಆಕ್ಸೆಸರೀಸ್ನ ನಾನು ಕ್ಯಾರಿ ಮಾಡ್ತಿದ್ದೆ. ಬಟ್ ಇದರಲ್ಲಿ ಒಂದು ಸ್ವಲ್ಪ ನಾನು ಕಡಿಮೆನೇ ಕ್ಯಾರಿ ಮಾಡ್ಕೊಳ್ತೀನಿ. ಆ ಸ್ಲಿಪ್ಪರ್ಸ್ನ ಕ್ಯಾರಿ ಮಾಡಿದ್ರೆ ಬೆಸ್ಟ್ ಆಗಿರುತ್ತೆ. ಯಾಕಂದರೆ ನಾನು ನಾಳೆ ಕಾರಲ್ಲಿ ಹೋಗ್ತಾ ಇದ್ದೀನಿ, ಯಾಕಂದರೆ ಟೆಂಪಲ್ಸ್ ಹೋಗ್ತಾ ಇದ್ದೀನಿ. ಟೆಂಪಲ್ ಹೋಗೋದಾದ್ರೆ ನಾನು ಶೂಸ್ನ ಕ್ಯಾರಿ ಮಾಡೋಕ್ಕೆ ಹೋಗಲ್ಲ. ಬನ್ನಿ ಆಗಿದ್ರೆ ನಾಳೆಯ ಒಂದು ಲಾಗಲ್ಲಿ ಸಿಗೋಣ. ತಿರುಪತಿ ಹೋಗೋ ರೈಡ್ ಹೇಗಿರುತ್ತೆ, ಸಖತ್ ಮಜವಾಗಿರುತ್ತೆ. ಸೊ ತಿರುಪತಿಯ ಒಂದು ದೇವ್ರ ದರ್ಶನ ಮತ್ತೆ ಟಿಕೆಟ್ಸ್ ಎಲ್ಲ ಯಾವ ರೀತಿ ಇರುತ್ತೆ ಅನ್ನೋದು ನಾನು ನಿಮಗೆ ನಾಳೆಯ ಲಾಗಲ್ಲಿ ತಿಳಿಸ್ಕೊಂಡ್ ಕೊಡ್ತೀನಿ ಸ್ನೇಹಿತರೆ.
ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, ಇದು ನಿಮ್ಮ MK Payaniga. So ಈಗ ಹೊರಟಿದೀವಿ ಆಫ್ಟರ್ನೂನು. ಸೊ ಈಗ ಟೈಮ್ ಬಂದ್ಬಿಟ್ಟು ಸೊ ಎರಡು ಹನ್ನೆರಡು ಆಗಿದೆ.
ಎರಡು
ಸೊ ನೋಡಿ ನಮ್ಮ ಗ್ಯಾಂಗಲ್ಲಿ ಯಾರೆಲ್ಲ ಬರ್ತಿದ್ದಾರೆ ಅಂತ. ಶ್ರೀನಿವಾಸ್ ಬರ್ತಾವ್ರೆ, ಪವನ್ ಅವ್ರು ಬರ್ತಾರೆ, ಕೆ ಕೆ ಬರ್ತಿದ್ದಾರೆ, ಮತ್ತೆ ನಮ್ಮ main main thing Shashi captain Shashi captain ಬರ್ತಿದ್ದಾರೆ.
captain captain
ಸೊ ವೈಸ್ ಕ್ಯಾಪ್ಟನ್ ಕ್ಯಾಪ್ ಕ್ಯಾಪ್ಟನ್ ಬರ್ತಿದ್ದಾರೆ. ಇನ್ನು ಸ್ವಲ್ಪ ಅಲ್ಲಿ ಯಶವಂತಪುರ ಹತ್ರ ನಾವು ಪಿಕಪ್ ಮಾಡ್ಕೋಬೇಕಾಗಿರೋದು. ನಮ್ಮ ಡ್ರೈವರ್ ಅಣ್ಣ ನೋಡ್ಕೋಬಹುದು ಅಣ್ಣ. ಈಗ ನಮ್ಮ ಜಸ್ಟ್ ನಮ್ ಲೀಡರ್ ಬರ್ತಿದ್ದಾರೆ. ಈಗ
ನಮ್ಮ ಕ್ಯಾಪ್ಟನ್ ಅವರಿಗೆ
ಬರ್ಬೇಕು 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 ಸರ್, ಏನ್ ಅನಿಸ್ತಿದೆ ತಿರುಪತಿ ಹೋಗ್ತಾ ಇದೀವಿ?
ಏನು ಜೀವನ ಗೋವಿಂದ
ಗೋವಿಂದ ಗೋವಿಂದ
ಸಂತೋಷವಾಗಿ ಸಂತೋಷವಾಗಿ ಗುಂಡು ಹೊಡ್ಕೊಂಡ್ ಬರೋದು.
ಅಷ್ಟೇ ಅಷ್ಟೇ ಅಷ್ಟೇ. ಹಾ, ಎರಡು ಇಪ್ಪತ್ತೆಂಟು ಈಗ ಹೊರಟಿದೀವಿ ಯಶವಂತಪುರದಿಂದ ಈಗ ಹೊರಟಿದೀವಿ. ಸೊ ಇಲ್ಲಿಂದ ಎಕ್ಸಾಕ್ಟ್ ಆಗಿ ನಮಗೆ ಟೂ ಏಯ್ಟಿ ಕಿಲೋಮೀಟರ್ಸ್ ದೂರದಲ್ಲಿದೆ ತಿರುಪತಿ ಟಾಪ್ ಹಿಲ್ಸ್. ಸೊ ಹೋಗ್ತಾ ಹೋಗ್ತಾ ನಾವು ಮಾತಾಡೋಣ ಯಾವ್ದ್ರ ಬಗ್ಗೆ ಎಲ್ಲ ಹೆಂಗಿರುತ್ತೆ, ಎಷ್ಟೆಲ್ಲ ಟಿಕೆಟ್ ತಗೊಬೇಕು, ಯಾವ ತರ ಎಲ್ಲ ದರ್ಶನ ಸಿಗುತ್ತೆ ನಮಗೆ, ಎಲ್ಲಿ ಸ್ಟೇ ಮಾಡ್ತೀವಿ, ಮತ್ತೆ ತಿರುಪತಿಯ ಒಂದು ವಿಶೇಷತೆ ಹಿಸ್ಟ್ರಿ ಬಗ್ಗೆ ತಿಳ್ಕೊಳ್ಳೋಣ, ಯಾವ ರೀತಿ ಎಲ್ಲ ರಶ್ ಇರುತ್ತೆ ನಾಳೆ. ಮೇ ಬಿ ನಾವು ಸ್ಟೆಪ್ಸ್ ಹತ್ತುತ್ತೀವೋ ಇಲ್ವೋ ಅನ್ನೋದು ಅಲ್ಲೋದ್ಮೇಲೆ ಗೊತ್ತಾಗುತ್ತೆ ಸ್ನೇಹಿತರೆ. ಹೊಸಕೋಟೆಯಿಂದ ಮುಂದೆ ಇದೀವಿ. ಸೊ ನಾವು ಬಂದಿರೋ ಗಾಡಿ ಇದೆ ಕಿಯಾ. ಈಗ ನಿಲ್ಸಿರೋ ಏನು ಅಂತ ಹೇಳಿದ್ರೆ ಒಂದ್ ರೆಸ್ಟ್ ತಗೊಳೋಣ ಅಂತ, ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ ಸೊ ನಮ್ ಡ್ರೈವರ್ ಅಣ್ಣ ಊಟ ಮಾಡಿರಲಿಲ್ಲ, ಸೊ ಊಟ ಮಾಡಕ್ಕೆ ನಿಲ್ಸಿದ್ದಾರೆ. ಸೊ ನಮ್ ಬಾಯ್ಸ್ ಎಲ್ಲ ಸೂಸು ಮಾಡಕ್ ಹೋಗಿದ್ದಾರೆ ಆ ಕಡೆಗೆ. ಸೊ ನಾವು ಹೋಗೋಣ ಗುರು. ಯಾವ ಯಾರೋ ಪದೇ ಹೋಗ್ಬಿಟ್ಟವ್ರೆ ನೋಡಿ, ಎಲ್ಲರೂ ಒಂದೊಂದು ನಿಂತ್ಕೊಂಡಾರೆ. ಸೊ ಸೀನಾ, ಸತೀಶ್ ಸರ್, ಪವನ್, ಕಾರ್ತಿ.
ಹೋಯ್ತಾ ಇದೀವಿ, ಅವ್ನು ಯಾವ ವಿಡಿಯೋ ಮಾಡ್ತಾನೆ.
ಹೊಸಕೋಟೆ ಎತ್ಗಳು, ಹೊಸಕೋಟೆ ಎತ್ಗಳು.
ಓರಿ ಓರಿನೇ
ಒಂದು
ಎಲ್ಲರದು ಒಂದು ನಿದ್ದೆ ಆಯ್ತು. ಜಸ್ಟ್ ಬಾರ್ಡ್ರ್ ದಾಟಿದೀವಿ.
ಓ ಗಣೇಶನವ್ರು ಬಿಟ್ಬಿಟ್ಟವ್ರೆ.
ಮುಳಬಾಗಿಲು ಟೋಲ್ ಆದ್ಮೇಲೆ checking border, Andhra Pradesh checking border ದಾಟಿದೀವಿ. ಈಗ ಬಂದ್ಬಿಟ್ಟು ಐದು ಗಂಟೆ ಆಗಿದೆ ಟೈಮಿಂಗ್ಸ್. ಚಿತ್ತೂರು ಇನ್ನು ಹದಿನೇಳು ಕಿಲೋಮೀಟರ್ ಇದೆ. ಸೊ ನಾವು ಬ್ಯಾಂಗ್ಳೂರ್ ತಿರುಪತಿ ಹೈವೇಲಿ ಇದೀವಿ. ಸೊ ರೋಡ್ ಮಾತ್ರ ಇಲ್ಲಿವರೆಗೂ ನಮಗೆ ಸಖತ್ತಾಗಿ ಫೀಲ್ ಕೊಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ಸಿಮೆಂಟ್ ರೋಡ್ ಆಗಿರೋದ್ರಿಂದ ಸಖತ್ತಾಗಿದೆ. ಸೊ ಇಲ್ಲಿ ಒಂದು ಎಲ್ ಟಿ ಎಸ್ ಅಂತ ಒಂದು ಕೆಫೆಗೆ ಬಂದು ಒಂದು ಒಳ್ಳೆ ಕಾಫಿ ಕುಡಿದು ಹೋಗೋಣ ಅಂತ. ಈಗ ಟೈಮ್ ಬಂದ್ಬಿಟ್ಟು ಐದು ನಲ್ವತ್ತೇಳು ಟೈಮ್ ಆಗಿದೆ. ಏನದು coffee? Wow, super.
Coffee time super ಆಗಿದೆ ವೆದರು. ಇಲ್ಲೇ ಅಲ್ಲಿ ತಿರುಪತಿಯಲ್ಲಿ ಆಲ್ರೆಡಿ ಮಳೆ ಬರ್ತಿದೆ ಅಂತೆ.
ಹ್ಮ್ ಎಲ್ಲಿ ಮಳೆನಾ? ಎಲ್ಲಿ ತಿರುಪತಿ ಮಳೆ ಅಪ್ಡೇಟ್ ಬಂತ ಆಲ್ರೆಡಿ?
ತಿರುಪತಿನಲ್ಲಿ ಮಳೆ ಫಾಗು ಸಕ್ಕತ್ತಾಗಿದೆ ಅಂತೆ.
ಹಾ, ಹೌದಾ?
ಅಲ್ಲಲ್ಲಿ ವಾಟರ್ ಫಾಲ್ಸ್ ಬೇರೆ.
ಇದು ಯಾ ಏನ್ ಲೋಟ ಇದು?
ಬೆಲ್ಲ
ತಾಮ್ರ ತಾಮ್ರ ಹಿತ್ತಾಳೆ
ತಾಮ್ರದ ಲೋಟ, ತಾಳೆ, ಕರೆಕ್ಟ್, ಹಿತ್ತಾಳೆ ಲೋಟ ಒಂದು.
ಬೆಲ್ಲದ ಕಾಫಿ, ಬೆಲ್ಲದ ಕಾಫಿ.
ಹ್ಮ್
ಶುಗರ್ ಬಿ ಪಿ ಎಲ್ಲ ಕಂಟ್ರೋಲ್ ಆಗೋದು ಮತ್ತೆ ಕುಡಿದ್ರೆ.
ಶುಗರ್ ಬಿಟ್ಟನಾ? ಕತೆ ಏನ ಅನ್ನಿಸ್ತದೆ?
ಮಸ್ತ್ ಇದೆ ಮಚ್ಚಿ ವೆದರ್ ಮಾತ್ರ. ಫಸ್ಟ್ ಟೈಮ್ ಹೋಗ್ತಾ ಇರೋದು.
ವೆದರ್ ಹಾ, ಓಕೆ.
ಅವನು ಮತ್ತೆ ಮೂರು ಜನ
ಫುಲ್ ಎಕ್ಸ್ಪೆಕ್ಟೇಷನ್ ಐತೆ, ನೋಡೋಣ.
ಅತ್ತೆ ಮಗಳಲ್ಲಿ ಮೂರು ಜನರಲ್ಲಿ.
ಆ ಥರ ಎಕ್ಸ್ಪೆಕ್ಟೇಷನ್ಸ್ ಏನಿಲ್ಲ, ಸಿಗಂಗೆ ಹೆಂಗಿದ್ರು ಸಿಕ್ಕೇ ಸಿಕ್ಕರೆ, ಸಿಗ್ಬಾರ್ದಂಗಿದ್ರೆ ಸಿಗಲ್ಲ.
ಹಾ ಹಾ, ಅದೇ ಬಾದಾಮ್ ಮಿಲ್ಕ್ ಮ್ಯಾಮ್. ಏಯ್, ಯಾವ್ದು ಚಿಕ್ಕ ಮಕ್ಳ ಥರ ಹಾರ್ಲಿಕ್ಸ್ ಕುಡ್ಕೊಂಡ್ರೆ ಲೇ. ಸೊ ನಿಮಗೂ ಕೂಡ.
ಅವನು ಒಳ್ಳೆ ಪುಷ್ಪ ಪುಷ್ಪ ವಿಲನ್ ತರ ಇದ್ದಾನೆ.
So welcome to Tirupati. ಅಣ್ಣ, ಇನ್ನೆಷ್ಟು ಕಿಲೋಮೀಟರ್ ಇದೆ ಅಣ್ಣ?
ಇನ್ನು ಇಪ್ಪತ್ತೊಂದು ಇಪ್ಪತ್ತೆರಡು
ಇನ್ನೂ ಇಪ್ಪತ್ತೊಂದು ಕಿಲೋಮೀಟರ್ ಇದೆ. ಬೆಟ್ಟದ ಪಕ್ಕದಲ್ಲೇ ಇದೆ.
ಬೆಟ್ಟದ ಕೆಳಗಿದ್ದೀವಿ ಇವಾಗ ಆಲ್ಮೋಸ್ಟ್.
ಓ ಮಳೆ ಚೆನ್ನಾಗಿ ಜಾಸ್ತಿ
ಹಾ, ಚೆನ್ನಾಗ್ ಬಂದಿದೆ ಈ ಕಡೆ ಮಳೆ ಎಲ್ಲ.
ಫಸ್ಟ್
ಶಶಿ, ಏನ್ ಶಶಿ, ಏನ್ ಹೇಳಕ್ ಇಷ್ಟಪಡ್ತೀಯಾ? ಬಂದಿದೀಯಾ? ಹುಷಾರಿಲ್ವಾ?
ಟ್ಯಾಬ್ಲೆಟ್ ತಗೋವಾಗ ಇಲ್ಲ ಎಲ್ಲಾರು
ಹಾ, ಇಲ್ಲಿ ಹುಷಾರ್ ಮಾಡಿದೆ, ತಗೊಂಬೋಡು.
ಕಾರ್ತಿ ಮಂಡೆ ಕೊಡ್ತಾನಂತಲ್ಲ ಮಂಡೆ ಕೊಡ್ತೀಯ?
ಬರ್ತಾನಲ್ಲ. ಓಕೆ. ಹ್ಮ್ ನೋಡಿಲ್ಲ, ಅರ್ಧ ಬರ್ಧ, ಹಾ, ಅರ್ಧ ಬರ್ಧ ಮನ್ಸಲ್ಲಿದ್ದಾನೆ.
ಹೋಟ್ಲ್ ರುಬ್ತೀನಿ
ದೋಸ್ತುಗಳೆಲ್ಲ ಹೆಂಗ್ ಕಾಯ್ತವ್ರ ನನ್ ಫೋಟೋ ಮಾಡ್ಸಕ್ಕೆ ಅಂತ. ಇವನು.
ಅವನು ನಾನು ಐವತ್ತು ರೂಪಾಯಿ ಕೊಟ್ಟಾರ ಹೊಡಿಸ್ತೀನಿ.
ಸೀನಾ ಎಷ್ಟನೇ ಸಲ ಬರ್ತಾರ ದಿನ?
ನಾಲ್ಕು ಐದು ಸತಿನೇ, ನಾಲ್ಕು ನಾಲ್ಕೈದು ಸತಿನೇ.
ಐದು ಸತ್. ನೀನು ನೀನು
First time.
ಫಸ್ಟ್ ಫಸ್ಟ್ ಅಂದ್ರೆ
ನೀನು ಮ್ಯಾಮ್ ತ್ರೀ ತ್ರೀ ಟೈಮ್ಸ್ ನೀನು?
ಬಟ್ ಇನ್ನೂ ಚೆಂದ ದಟ್ಟವಾಗಿ ಬೆಳೀತದೆ ಕಾಡು.
ಸಕ್ಕತ್.
ಮೆಟ್ಲು ಮೆಟ್ಲು ದಾರಿ ಇದು ಸ್ಟಾರ್ಟಿಂಗು ಮೇಲೊಂದೈತೆ.
ಓಹೋ, ಸೂಪರ್ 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 ಸರ್. ಹಂಗಾರೆ ಸೊ ತಿರುಮಲ ತಿರುಪತಿ ದೇವಸ್ಥಾನ ಸರ್ ಇಲ್ಲಿಂದ ಹತ್ಬೇಕಾ ಸರ್?
ಇದು ಸ್ಟಾರ್ಟಿಂಗ್ ಆಕ್ಚುಲಿ.
ಇದೇ ಕಣ ತಿರುಪತಿ ಟೋಲು.
ಇದೇ ಚೆಕ್ಕಿಂಗ್.
ಹೌದಾ?